ಸೊ ಇದು ಇನಿಷಿಯಲ್ ಸ್ಟೇಜಸ್, ಯಂಗ್ ಆಗಿದ್ದಾಗ ಕಚ್ಬಿಟ್ಟಿತ್ತು, ವಿಷ ಹೇರ್ಬಿಡ್ತು.
ಏನು ಕಚ್ಬಿಡ್ತಿದ್ದು?
ಇಪ್ಪತ್ತು ನಿಮಿಷದಲ್ಲಿ ಫುಲ್ ಕೈಯೆಲ್ಲ ಊತ, ಇನ್ನೇನು ಹೋಗ್ಬಿಡ್ತೀನಿ ಅಂತಾನೆ ಇತ್ತು. ಹಾವಿನ ವಿಷ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಅದರಲ್ಲಿ ಸುಮಾರು ನೂರಾರು ರೋಗಗಳಿಗೆ ಮದ್ದು ಮದ್ದಿನ ಅಂಶ ಇದೆ ಅದರಲ್ಲಿ.
ಹ್ಮ್
ನಿಮಗೆ ಶುಗರ್ ಕಂಟ್ರೋಲ್, ಡಯಾಬಿಟೀಸ್ಗೆ ಅದರಲ್ಲಿರೋ properties are very important. Pain killers ಅದರಿಂದ ಮಾಡ್ತಾರೆ. ಕ್ಯಾನ್ಸರ್ಗೆ ಬೇಕಾಗಿರೋ ಕೆಲವು ಮೆಡಿಸಿನ್ಸ್ ಎಲ್ಲ ಹಾವಿನ ಮದ್ದಿಂದ ಮಾಡ್ತಾರೆ.
ಈಗ ಒಂದು ವೈಲ್ಡ್ ಅನಿಮಲ್ ಯಾಕೆ ನಮ್ಮ ಎಕಾಲಜಿ ತುಂಬ ಇಂಪಾರ್ಟೆಂಟ್, ಎಸ್ಪೆಷಲಿ ಕಾಳಿಂಗ?
ಹ್ಮ್ ಇನ್ನು ಫಸ್ಟ್ ಒಂದು ವಿಷಯ ಹೇಳಬೇಕು.
ಹ್ಮ್
ಇಂಪಾರ್ಟೆಂಟ್ ಅಂದಾಗ ದುರಾದೃಷ್ಟ ಏನಂದ್ರೆ ಆ ಇಂಪಾರ್ಟೆನ್ಸ್ ನೀವು ಹೇಳೋ ಪ್ರಕಾರ ಮನುಷ್ಯನಿಗೆ, ಕರೆಕ್ಟಾ?
ಹೌದು, ಕರೆಕ್ಟ್.
ಯಾವಾಗಲೂ ಅದೇ ಲೆಕ್ಕ ಬರೋದು. ಮನುಷ್ಯನಿಗೆ ಇದು ಯಾಕೆ ಬೇಕು ಅಂತಾನೆ ಕೇಳೋದು. ಯಾವ ಪ್ರಾಣಿನೂ ಈ ಪ್ರಾಣಿ ನನಗೆ ಇಂಪಾರ್ಟೆಂಟಾ ಇಲ್ವಾ ಅಂತ ಕೇಳಲ್ಲ,
ಉದಾಹರಣೆ ಕಾಳಿಂಗ, ಈ ಮನುಷ್ಯ ಯಾಕೆ ಭೂಮಿ ಮೇಲೆ ಅಂತ ಕೇಳಲ್ಲ, ಅದು
ಕೇಳೋದಿಲ್ಲ. ಆ ಕಾಳಿಂಗ ಬಂದು ಈ ಕೇರೆ ಹಾವು ಇಲ್ಲ ಈ ಒಂದು ಹಿಂಬಳ ಆಗ್ಲಿ ಯಾಕಿದೆ ಅಂತ ಕೇಳಕ್ ಹೋಗಲ್ಲ.
ನಾಗರಾವು
Because everybody has a connection.
ಹ್ಮ್ ಒಂದು ಕೆತ್ತ ಯಾಕಿದೆ? ಹ್ಮ್
ಮನುಷ್ಯ ಮಾತ್ರ ಒಬ್ಬ ಕೇಳೋದು, ಅದರಿಂದ ನಮ್ಗೆ ಏನು ಉಪಯೋಗ ಇದೆ, ಇಟ್ಕೋಬೇಕಾ ಬೇಡವಾ, ಅದನ್ನ ಕೊಂದಾಕ್ಬಿಡ್ಲ ಇಷ್ಟೇ.
ಹ್ಮ್
ಸೊ ನೀವು ಕೇಳಿದ ಪ್ರಶ್ನೆ ಕರೆಕ್ಟ್ ಇದೆ.
ಹ್ಮ್
ಮನುಷ್ಯನಿಗೆ ಗೊತ್ತಾಗಬೇಕಾಗಿದ್ದು ಇದು ನಮಗೆ ಬೇಕಾ ಬೇಡ. ಬೇಡ ಅಂದ್ರೆ ಅದನ್ನ ತೆಗೆದ್ಬಿಡು.
ತೆಗೆದ್ಬಿಡು. ಹ್ಮ್
ಅದು ಬೇರೆ ಪ್ರಾಣಿಗೆ ಬೇಕಾಗತ್ತೆ, ಮಳೆಗೆ ಬೇಕಾಗತ್ತೆ, ಒಂದು ಗಿಡಕ್ಕೆ ಬೇಕಾಗತ್ತೆ, ಒಂದು ಇನ್ನೊಂದು ಆ ಫುಡ್ ಚೈನ್ ಅಂತೀವಲ್ಲ, ಏನು ಊಟದ ಸರಪಣಿ ಇದೆಯಲ್ಲ, ಅದರಲ್ಲಿ ಮನುಷ್ಯನಿಗೆ ಉಪಯೋಗ ಆಗಲಿಲ್ಲ ಅಂದ್ರೆ ತೆಗೆದುಬಿಡ್ಬೇಕು.
ಹ್ಮ್
ಅದು ಒಂದು ದೊಡ್ಡ ತಪ್ಪು, ಮಿಸ್ಕನ್ಸೆಪ್ಷನ್ ಅದು.
ಮಿಸ್ಕನ್ಸೆಪ್ಷನ್.
ಅದನ್ನ ಅದನ್ನ ಮನುಷ್ಯರು ಫಸ್ಟ್ ಅದನ್ನ ಮೈಂಡಲ್ಲಿಂದ ತೆಗಿಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಉಪಯೋಗ ಆಗಿಲ್ಲ ಅಂದ್ರೆ ಏನು, ಬೇರೆಯವ್ರಿಗೆ ಉಪಯೋಗ ಆಗುತ್ತೆ. ಅದು ಒಂದು ಊಟದ ಸರಪಣಿ ಆಗ್ಬೋದು, ನಮ್ಮ ಎಕಾಲಜಿಕಲ್ ಬ್ಯಾಲೆನ್ಸ್ ಅಂತೀವಲ್ಲ, ಮನುಷ್ಯನೇ ಲಾಸ್ಟಲ್ಲಿ ಬಂದಿದ್ದೆ ಆ್ಯಕ್ಚುಲಿ.
ಓ,
ಇವರೆಲ್ಲ ಹಾವುಗಳೆಲ್ಲ ನೂರ ನಲ್ವತ್ತು ಮಿಲಿಯನ್ ಇಯರ್ಸ್ ಹಿಂದೆನೂ ಇದೆ, ಡೈನೋಸರಸ್ ಏಜಿಂದ ಇದ್ದಾವೆ ಹಾವುಗಳು, ಸರೀಸೃಪಗಳು.
ಹಾವುಗಳು, ಸರೀಸೃಪಗಳು. ಹ್ಮ್
ಮೊಸಳೆ ಇವಾಗಿರೋ ಮೊಸಳೆನೇ ಅದು ಡೈನೋಸರ್ ಜೊತೆ ಏನೋ ಬಾಳಿದೆ. ಅಂದ್ರೆ ಅದ್ರ ಜೊತೆ ಡೈನೋಸರ್ಸ್ ನೋಡಿರೋ ಪ್ರಾಣಿ ಅಂದ್ರೆ ನಮ್ಮ ಮೊಸಳೆಗಳು.
ಮೊಸಳೆ.
ಸೊ ನಾವು ಬಂದಿದ್ದು ಯಾವಾಗ ಕೇಳಿ, ನಾವು ಯಾವಾಗ ಎವಾಲ್ವ್ ಆಗಿದ್ದು? ನೀವು ಹೇಳಿದ್ರಲ್ಲ ಮಂಗನಿಂದ ಮಾನವ ಅಂತ.
ಹಾ
ಐದು ಮಿಲಿಯನ್ ಅಂದ್ರೆ ಐವತ್ತು ಲಕ್ಷ ವರ್ಷನೂ ಆಗಿಲ್ಲ ನಾವು ಮನುಷ್ಯರಾಗಿ.
ಹ್ಮ್ ಹ್ಮ್
ಬಟ್ ಹಾವುಗಳು ನೂರ ನಲ್ವತ್ತು ನೂರ ಮೂವತ್ತು ಮಿಲಿಯನ್ ವರ್ಷಗಳ ಹಿಂದೆಯಿಂದ ಅವು ಬದುಕು ಬಾಳಿದೆ. ಸೊ ನಾವು ಇಂಪಾರ್ಟೆಂಟ, ಹಾವು ಇಂಪಾರ್ಟೆಂಟ?
ಹ್ಮ್
ಇಲ್ಲಿ ಹಾವು ಕೇಳಬೇಕು, ಇವರೆಲ್ಲ ಬೇಕಾ ನಮಗೆ ಅಂತ,
ಸೊ ನಾವು ಈ ಭೂಮಿ ಮೇಲೆ ಸೀನಿಯರ್ಸು, ಇವರೆಲ್ಲ ಯಾರು ಅಂತ.
ಯಾರು ಅಂತ ಅವ್ರು ಕೇಳಬೇಕು. ಆ ದುರಾದೃಷ್ಟ ಏನಂದ್ರೆ ನಾವು ಅದನ್ನು ಕೇಳೋ ಥರ ಪರಿಸ್ಥಿತಿ ಆಗಿದೆ.
ಹ್ಮ್
ಸೊ ಓಕೆ, ನೀವು ಕೇಳಿದ ಪ್ರಶ್ನೆಗೆ ಆನ್ಸರ್ ಮಾಡ್ತೇನೆ.
ಒಂದು ಹ್ಯೂಮನ್ ಪರ್ಸ್ಪೆಕ್ಟಿವ್ ಅಲ್ಲಿ.
ಮನುಷ್ಯನಿಗೆ ಹ್ಯೂಮನ್ ಪರ್ಸ್ಪೆಕ್ಟಿವ್ ಹೆಂಗ್ ಬೇಕಂದ್ರೆ, ವಿಷನೇ ತಗೊಳ್ಳೋಣ, ಅದಕ್ಕಿಂತ ಮುಂಚೆ ಊಟದ ಸರಪಣಿ, ಆಹಾರ ಸರಪಣಿ, ಕರೆಕ್ಟ್ ಊಟ ಅಂತ ಹೇಳ್ಬೇಕು.
ಆಹಾರ ಸರಪಣಿ,
ಆಹಾರ ಸರಪಣಿಯಲ್ಲಿ ಹಾವು ಬೇರೆ ಕಪ್ಪೆಯನ್ನು ತಿನ್ನುತ್ತೆ. ಇದು ಎಲ್ಲ ನಮ್ಮ ಬುಕ್ಸಲ್ಲಿದೆ ಅಲ್ವಾ, ಎಲ್ಲರಿಗೂ ಗೊತ್ತಿದೆ, ಸ್ಕೂಲ್ ಟೆಕ್ಸ್ಟ್ ಬುಕ್ಕಲ್ಲಿದೆ.
ಹ್ಞೂ ಸ್ಕೂಲ್ ಟೆಕ್ಸ್ಟ್ ಬುಕ್ಕಲ್ಲೇ ಇದೆ,
ಅದನ್ನು ಓದ್ತೀವಿ, ಎಕ್ಸಾಮ್ ಬರಿತೀವಿ, ಬಟ್ ಅದನ್ನು ಯಾರು ಸೀರಿಯಸ್ ಆಗಿ ಮನಸ್ಸಿಗೆ ತಗೊಳ್ಳೋದಿಲ್ಲ, ಪರೀಕ್ಷೆಗೆ ಮಾತ್ರ ಅಷ್ಟೇ.
ಒಳಗಡೆ ತಗೊಳ್ಳಲ್ಲ, ಪರೀಕ್ಷೆಗೆ ಮಾತ್ರ ಮಾರ್ಕ್ಸ್. ಹಾಂ
ನನ್ನ ಪ್ರಕಾರ ದಯವಿಟ್ಟು ಪ್ರ ಟೆಕ್ಸ್ಟ್ ಬುಕ್ಸ್ ಓದ್ರಿ, ಅದೆಲ್ಲ ಗೊತ್ತಿರೋದೆ, ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ.
ಹ್ಞೂ
ಗೊತ್ತಿಲ್ಲದಿರೋ ವಿಷಯ ಹೇಳ್ತೀನಿ.
ಹ್ಞೂ ಹ್ಞೂ
ವಿಷ, ಹಾವಿನ ವಿಷ ಎಷ್ಟು ಇಂಪಾರ್ಟೆಂಟ್ ಅಂದರೆ ಅದರಲ್ಲಿ ಸುಮಾರು ನೂರಾರು ರೋಗಗಳಿಗೆ ಮದ್ದು ಮದ್ದಿನ ಅಂಶ ಇದೆ ಅದರಲ್ಲಿ.
ಹ್ಞೂ
ನಮ್ಮ ಅಮೆರಿಕದಲ್ಲಾಗಲಿ, ಆಸ್ಟ್ರೇಲಿಯಾದಲ್ಲಾಗಲಿ, ಆಫ್ರಿಕಾದಲ್ಲಾಗಲಿ ತುಂಬ ಜನ ರಿಸರ್ಚ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಸಿಂಪಲ್ ಹೇಳ್ತೀವಿ, ನಿಮಗೆ ಶುಗರ್ ಕಂಟ್ರೋಲ್, ಡಯಾಬಿಟೀಸ್ಗೆ ಅದರಲ್ಲಿರೋ ಪ್ರಾಪರ್ಟೀಸ್ are very important, ಅದು ಮಾಡ್ಬೋದು.
ಹ್ಞೂ ಡಯಾಬಿಟಿಸ್.
ಪೇಯ್ನ್ ಕಿಲ್ಲರ್ಸ್ ಅದರಿಂದ ಮಾಡ್ತಾರೆ. ಕ್ಯಾನ್ಸರ್ಗೆ ಬೇಕಾಗಿರೋ ಕೆಲವು ಮೆಡಿಸಿನ್ಸ್ ಎಲ್ಲ ಹಾವಿನ ಮದ್ದಿಂದ ಮಾಡ್ತಾರೆ. ಸೊ ಅದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಇದೆ. ಸೊ ಅದಕ್ಕೋಸ್ಕರ ಆದರೂ ನಾವು ಇಟ್ಕೋಬೇಕು. ಅದಕ್ಕಿಂತ ಮುಖ್ಯ, ಒಂದು ಹಾವು ಕಚ್ಚಿದ್ರೆ ಆ ಹಾವಿಗೆ ಮದ್ದು ತಯಾರಿ ಮಾಡೋದೇ ಅದರ ವಿಷಯದಿಂದಾನೆ.
ಹ್ಞೂ ಹ್ಞೂ
ಸೊ ನೀವು ಹಾವುಗಳನ್ನ ಸಾಯಿಸ್ತಾ ಇದ್ರೆ ಮತ್ತೆ ಹಾವು ಕಚ್ಚಿದವ್ರಿಗೆ ಮದ್ದು ಹೆಂಗ್ ತಯಾರಿ ಮಾಡೋದು?
ಸೊ ಹಾವು ಕಚ್ಚಿದ್ರೆ ಹಾವಿನ ವಿಷಕ್ಕೆ ಮದ್ದೆ ಹಾವಿನ ವಿಷ.
ವಿಷ ಅದನ್ನು ತಗೊಂಡು ಅದಕ್ಕೊಂದು ಪ್ರಾಸೆಸ್ ಇದು ಮಾಡಿದಾಗ ಅದಕ್ಕೆ ಆ್ಯಂಟಿಬಾಡೀಸ್ ಅಂದರೆ ಹಾವಿನ ಕಡಿತಕ್ಕೆ ಬೇಕಾಗಿರೋ ಮದ್ದನ್ನ ಹಾವಿನ ವಿಷದಿಂದನೇ ತಯಾರಿ ಮಾಡೋದು.
ಹ್ಞೂ ಹ್ಞೂ
ಸೊ ನೀವು ಹಾವನ್ನ ಬ ಉಳಿಸ್ಬೇಕೋ ಸಾಯಿಸ್ಬೇಕೋ ನೀವು ಡಿಸೈಡ್ ಮಾಡಿ.
ಓ
ಹಳ್ಳಿ ಜನ ಎಲ್ಲರಿಗೂ, ರೈತರು ಎಲ್ಲರೂ ಇದನ್ನು ತಿಳ್ಕೋಬೇಕು. ಒಂದು ಹಾವು ಕಚ್ಚಿದ್ರೆ ಅದಕ್ಕೆ ಮದ್ದು ಬೇಕು.
ಹ್ಞೂ ಆಸ್ಪತ್ರೆಗೆ ಓಡ್ತಾರೆ.
ನಿಮ್ಮ ಮನೆಯವರಾಗ್ಬೋದು, ಆಸ್ಪತ್ರೆ ಆಗ್ಬೋದು. ಆಸ್ಪತ್ರೆಗೆ ಹೋಗಿ ಹಾವು ಮದ್ದು ಕೊಡಿ ಅಂದರೆ ಎಲ್ಲಿಂದ ಕೊಡ್ತಾರೆ? ಯಾಕಂದ್ರೆ ನೀವೆಲ್ಲ ಹಾವುಗಳು ಸಾಯಿಸ್ತಾ ಇದ್ದೀರ.
ಹ್ಞೂ
ಸೊ ಸುಮಾರು ಜನ ಇದನ್ನು ಅರ್ಥ ಮಾಡ್ಕೊಂಡಿರೋರು ಯಾರು ನಾಗರವಾಗಲಿ ಕಟ್ಟಾವಾಗಲಿ ಸಾಯಿಸೋದಿಲ್ಲ. ಖಂಡಿತ ನಾನೇನು ಎಲ್ಲಾನು ತಪ್ಪೆ ಅಂತ ಹೇಳ್ತಾ ಇಲ್ಲ. ಹಾವು ಇದ್ದಾಗ ಅವ್ರಿಗೆ ಏನು ಮಾಡೋದಂತ ಗೊತ್ತಿಲ್ದಿರ ಸಾಯಿಸೋ ಒಂದು ಪರಿಸ್ಥಿತಿ ಇದೆ. ಬಟ್ ಈಗ ತುಂಬ ಜನ ರೆಸ್ಕ್ಯೂಸರ್ಸ್ ಇದ್ದಾರೆ, ಎಲ್ಲ ಊರುಗಳಲ್ಲಿ ಹಾವು ಹಿಡಿಯೋರು ಇದ್ದಾರೆ.
ಹ್ಞೂ
ಅವ್ರನ್ನ ಕರೀರಿ ದಯವಿಟ್ಟು, ಹಿಡಿದು ಕಾಡಿಗೆ ಬಿಡ್ತಾರೆ.
ಹ್ಞೂ ಹ್ಞೂ
ಅಲ್ಲೇ ಇದ್ದಾಗ ಮುಂದಕ್ಕೆ ಅದು ವಿಷ ತೆಗೆದಾಗ ಅಂದರೆ ಗೌರ್ಮೆಂಟ್ ರೀತಿಯಲ್ಲಿ ಮಾಡಬೇಕಾಗತ್ತೆ, ಇಲ್ಲೀಗಲ್ ಆಗಿ ಮಾಡಬಾರ್ದು.
ಹ್ಞೂ
ವಿಷದಿಂದ ಮದ್ದು ತಯಾರಿ ಮಾಡಿದ್ರೆ ನಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ. ಸೊ ಇದು ಒಂದು ತುಂಬ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಸೊ ಈ ಕೆಲವು ಮೆಡಿಸಿನ್ಸ್ ಮಾಡ್ತಾರೆ ಹಾವಿನ ವಿಷಯದಿಂದ,
ಹ್ಞೂ ಹ್ಞೂ ಮಾಡ್ತಾ ಇದ್ದಾರಲ್ಲ, ತುಂಬಾ ಸೈನ್ಸ್ ಮಾಡ್ತಾ ಇದ್ದಾರೆ, ಎಲ್ಲ ಮೆಡಿಸಿನ್ಸಲ್ಲೂ ಯೂಸ್ ಮಾಡ್ತಾರೆ.
ಸೈನ್ಸ್. ಹ್ಞೂ ಹ್ಞೂ
ನೀವು ಯಾವಾಗಾದ್ರೂ ಒಂದ್ಸಲ ಫ್ರೀ ಇದ್ದಾಗ ಇದಕ್ಕೆ ಹೋಗೋಣ. ಮದ್ರಾಸಲ್ಲಿ ಮೊಸಳೆ ಪಾರ್ಕಲ್ಲಿ ಇರುಲಾ ಕೋಆಪರೇಟಿವ್ ಸೊಸೈಟಿ ಅಂತಿದೆ, ಮಿಸ್ ಕೋಆಪರೇಟಿವ್ ಸೊಸೈಟಿ.
ಈರುಳ್ಳ ಕೋಆಪರೇಟಿವ್
ಇದು ಇರುಲಾಸ್ ಬಂದು ಒಂದು ಕಮ್ಯುನಿಟಿ, ಹಾವು ಹಿಡಿಯೋರ ಕಮ್ಯುನಿಟಿ ಅದು.
ಹಾಂ
ಬುಡಂಗ ಬುಡಕಟ್ಟು ಜನ ಅವರು.
ಟ್ರೈಬ್ಸ್.
ಅವರು ಹಾವನ್ನು ಹಿಡ್ಕೊಂಬಂದು ತಗೊಂಡು ವಿಷ ತೆಗೆದು ಆ ವಿಷನ ಲ್ಯಾಬ್ಸ್ಗೆ ಕೊಡ್ತಾ ಇದೆ. ಇದು government run organisation, Tamil Nadu forest department ನಡೆಸ್ತಾ ಇರೋ ಒಂದು ಸಂಸ್ಥೆ.
ಹ್ಞೂ
ಮುನ್ನೂರಿಗಿಂತ ಹೆಚ್ಚು ಬುಡಕಟ್ಟು ಜನರು ಟ್ರೈನಿಂಗ್ ಕೊಟ್ಟು ಅವರು ಹಾವು ಹಿಡಿದು ತಗೊಂಬಂದು ವಿಷ ತೆಗೆದು ಅದನ್ನು ವಾಪಸ್ ಕೊಡ್ತಾರೆ. ಎಂಥ ಒಂದು ದೊಡ್ಡ ಒಳ್ಳೆ ಕಾರ್ಯ. ಸುಮಾರು ಅಲ್ಲಿ ಏನು ತೆಗಿಯಲ್ಲ, ಬರೀ ವಿಷ ತೆಗಿತಾರೆ ಅಷ್ಟೆ.
ಹಲ್ಲಿಗಿಲ್ ತೆಗಿಯಲ್ಲ.
ಸೊ ನಮ್ಮ ದೇಶದಲ್ಲಿ ಅಷ್ಟೂ ಜನಕ್ಕೆ ಹಾವು ಕಚ್ಚಿದ್ರೆ ವಿಷ, ಆ ಆ್ಯಂಟಿವೆನಮ್ ಮದ್ದಿದೆಯಾ ತಯಾರಿ ಮಾಡೋದು ಅವರು
ಸೆಂಟ್ರಲ್ಲಿ
ಸೆಂಟ್ರಲ್ಲಿ ಅವರು ತಗೊಂಡು ಬರ್ತಾರೆ. ಸೊ ಇವರು ದೊಡ್ಡವರ ಇಲ್ಲ ನಿಮ್ಮ ಕ್ರಿಕೆಟ್ ಫ್ಯಾನ್ಸು ನಮ್ಮ ಫಿಲ್ಮ್ ಸ್ಟಾರ್ಸ್ ದೊಡ್ಡವರ ನನಗೆ ಅರ್ಥ ಆಗ್ತಾ ಇಲ್ಲ.
ವಾವ್, ಅಂದರೆ ಈ ಇರುಳಾಸ್ ಒಬ್ಬೊಂದು ಟ್ರೈಬ್, ನಾವ್ಯಾರು ಸೋ ಕಾಲ್ಡ್ ಎಜುಕೇಟೆಡ್ಸ್ ಅಲ್ಲ ಅಥವಾ ಅವ್ರಿಗೆ ಸಿವಿಲೈಸೇಷನ್ ಇಲ್ಲ ಇತ್ಯಾದಿ ಬೈತೀವಿ, ಅವ್ರು ಇಡೀ ಜಗತ್ತಿಗೆ ಔಷಧಿ ಕೊಡ್ತಿದ್ದಾರೆ ಅಟ್ಲೀಸ್ಟ್ ಹೋಗಿ ಭಾರತಕ್ಕೆ.
ಎಷ್ಟು ಇರುಳಾಸ್ ಮತ್ತೆ ಎಜುಕೇಟೆಡ್ ಅಲ್ಲ, ಟ್ರೈಬಲ್ ಪೀಪಲ್ ಅಂತೀವಿ, ಏನಂತೀವಿ ಅವರು. ಅಟ್ಲೀಸ್ಟ್ ನಮ್ಮ ದೇಶಕ್ಕೆ, ನಮ್ಮ ದೇಶದಲ್ಲಿರೋರು ಎಲ್ಲರಿಗೂ ಒಂದು ಮದ್ದು ತಯಾರಿ ಆಗ್ತಾ ಇದೆ ಅಂದರೆ ಅವ್ರು ಕೊಡೋ ಒಂದು ಹಾವಿನ ವಿಷಯದಿಂದಾನೆ. ಸೊ ನನಗೆ ಅವರೇ hero, true heroes.
ಸೊ ಅವರದನ್ನು true heroes, So fearless ಆಗಿ ಹೋಗಿ ಹಿಡಿತಾರೆ, ತರ್ತಾರೆ, ಇದು ಮಾಡ್ತಾರೆ, ಮತ್ತು ಹಾವು ಹಾನಿ ಹಾನಿ ಮಾಡಲ್ಲ ಅವರು.
ಹಿಡಿತಾರೆ, ಹಾನಿ ಮಾಡೋದಿಲ್ಲ. ವಿಷ ತೆಗೆದು ಮತ್ತೆ ಅದೇ ಜಾಗದಲ್ಲಿ ಎಲ್ಲಿ ಹಿಡಿದ್ರು ಅಲ್ಲೇ ಕಾಡಲ್ಲಿ ಬಿಟ್ಟು ಬಂದ್ಬಿಡುತ್ತೆ.
ಸೊ ಹಾವಿನ ವಿಷ ತೆಗೆದ್ರೆ ಅದಕ್ಕೇನು ತೊಂದರೆ ಆಗಲ್ಲ.
ಏನಿಲ್ಲ, ನೀವು ಹಾಲು ಕರೆದಂಗೆ ಹಸುಗೆ ಏನಾಗುತ್ತೆ, ಹಾಲು ಕರೆದು ಮತ್ತೆ ಹಂಗೆ ಬಿಡ್ತೀವಿ, ಮತ್ತೆ ಅದು ಕರುನು ರೀಚಾರ್ಜ್ ಆಗುತ್ತೆ ಅಷ್ಟೆ.
ಓಕೆ, ಮತ್ತೆ ರೀಚಾರ್ಜ್ ಆಗುತ್ತೆ. Okay, but why Kalinga is important? ಸರಿ, ನಾಗರ ಇಟ್ಕೊಳ್ತೀವಪ್ಪ, ಕಾಳಿಂಗ ತೆಗೆದು ಬಿಡಿ ಸರ್, ದೊಡ್ಡದಲ್ಲ ಸರ್.
ಕಾಳಿಂಗ ವೆರಿ ಗುಡ್. ಅದನ್ನು ಈಗ ತೆಗೆಯೋಣ. ಹಾಂ, ನಾಗರಾವು ಇಲ್ಲ ಇಲ್ಲ ಕಾಳಿಂಗನೂ ಆಗಲಿ ನಾಗರಾವು ಹೇಳ್ತೀನಿ, ವೆರಿ ಇಂಪಾರ್ಟೆಂಟ್.
ಹಾಂ,
ನಾಗರಾವ್ದು ನೀವು ಕೇಳಬೇಕಂದ್ರೆ ನಾಗರಾವು ಕೇರೆ ಹಾವು ಏನು ತಿಂತವೆ?
ಇಲಿ ತಿಂತವೆ, ಕಪ್ಪೆ ತಿಂತವೆ.
ಇಲಿ ತಿಂತವೆ. ಇಲಿಯಿಂದ ನಮ್ಮ ದೇಶಕ್ಕೆ ರೈತರಿಗೆ ಎಷ್ಟು ಲಾಸ್ ಆಗ್ಬೋದು ಗೊತ್ತಾ?
ಹ್ಞೂ
ಅಂದಾಜು ಮಾಡಿ. ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಅಷ್ಟು ಭತ್ತ ಇಲಿಗಳು ತಿಂತವೆ. ಅಂದರೆ ನಮ್ಮ ರೈತ ನೂರು ರೂಪಾಯಿ ಹಾಕಿ ಒಂದು ಭತ್ತ ಹಾಕಿದ್ರೆ, ಭತ್ತ ಬೆಳೆದ್ರೆ ಅದರಲ್ಲಿ ಅವ್ರಿಗೆ ಬರೋದನ್ನ ಆರುನೂರು ಗ್ರಾಮ್, ಇನ್ನು ನಾನ್ನೂರು ಗ್ರಾಮ್ ಏನಾಯಿತು?
ಒಂದು ಕೆ ಜಿ ಭತ್ತ ಬೆಳೆದ್ರೆ ಇಲಿ ತಿಂತಿದ್ದೇವಾ ಇವನ್ ನಾವು?
ಇವನ್ ನಾವು ಅಷ್ಟು ಬ್ರೀಡ್ ಆಗ್ತವೆ ಇಲಿಗಳು. One of the most destructive animals on the planet. But ಅದು ಅದಕ್ಕಂತ ಅದನ್ನು ಸಾಯಿಸಬೇಕು ಅಂತ ಹೇಳ್ತಾ ಇಲ್ಲ, ಬಟ್ ಅವು ಚೆನ್ನಾಗಿ ಬ್ರೀಡ್ ಆಗ್ತವೆ.
ಹ್ಞೂ
ಹಾವು ಮಾತ್ರ ಇಲಿ ಬಿಲದ ಒಳಗಡೆ ಹೋಗಿ ಪೂರ್ತಿ ಫ್ಯಾಮಿಲಿನ ತಿಂದು ನಮಗೆ ಸಹಾಯ ಮಾಡುವಂಥ ಒಂದು ಪ್ರಾಣಿ. ನೀವು ಹೇಳ್ಬೋದು ಬೆಕ್ಕು ತಿನ್ನುತ್ತೆ, ಪಕ್ಷಿಗಳು ತಿನ್ನುತ್ತೆ ಅಂತ.
ಹಾಂ,
ಬೆಕ್ಕು ಆ ಬಿಲದಿಂದ ಆಚೆ ಬಂದರೆ ಮಾತ್ರ ಹಿಡಿಯುತ್ತೆ, ಕಾಯ್ಕೊಂಡು ಕುತ್ಕೊಂಡಿರುತ್ತೆ, ನೋಡಿರ್ತೀರ ನೀವು ಫುಟ್ಪಾತಲ್ಲೆಲ್ಲ.
ಅದೇ ಬೆಲ್ಲದ ಹತ್ರ ಕಾಕೊಂಡು ಕೂತಿರುತ್ತಲ್ಲ. ಹೌದು, ಹಾಂ,
ಇಲ್ಲ ಹಂಗೂ ಓಡಾಡ್ತಾ ಇದ್ರೆ ಪಕ್ಷಿಗಳು ತಗೋಬೋದು.
ಹದ್ದು ಗಿದ್ದು ತಿನ್ನುತ್ತೆ.
ಬಿಲದ ಹೊರಗಡೆ ಹೋಗಿ ಯಾವ ಪ್ರಾಣಿ ಹೋಗಿ ತಿನ್ಲಿಕ್ಕಾಗತ್ತೆ ಹೇಳಿ?
ಒನ್ ಆ್ಯಂಡ್ ಓನ್ಲಿ ನಾಗರಾವು ಆ್ಯಂಡ್ ಕೆರೆವು.
ನಾಗರಾವು ನಾಗರಾವಾಗದು ಕೇರೆ ಹಾವಿಗೆ ಹೌದು.
ಹ್ಞೂ
ಸೊ ಅದು ನಮಗೆ ಸಹಾಯ ಮಾಡ್ತಾ ಇದೆಯಾ ಇಲ್ವಾ?
ಅಯ್ಯೋ,
ನಾಗರಾವು ಹಾ ಸಕ್ಕರೆ ಹಾವುಗಳಿಲ್ಲ ಅಂದರೆ ನಮ್ಮ ರೈತರು ಇನ್ನೂ ತುಂಬ ಕಷ್ಟದಲ್ಲಿ ಸಿಕ್ಕಾಕೊಳ್ತಾರೆ.
ಸೊ ಆ thirty percent become sixty percent maybe
ಮತ್ತೆ ಮಾಡ್ಬೋದು, ಸಿಕ್ಸ್ಟಿ ಪರ್ಸೆಂಟ್ ಆಗ್ಬೋದು. ಏನಪ್ಪ ನಾನು ಇಷ್ಟ ಆಗ್ತಾ ಇದ್ದೀನಿ, ಒಂದು ಕೆ ಜಿ ಬರಬೇಕು, ಬರೀ ನಾನ್ನೂರು ಗ್ರಾಮ್ ಆರುನೂರು ಗ್ರಾಮ್ ಬರ್ತಾ ಇದೆ ಅಂದರೆ because ಇಲಿಗಳು ತಿಂತಾ ಇರ್ತವೆ.
ಇಲಿಗಳು ತಿಂದಾಗ್ತವೆ.
ಸೊ ಅದು ತುಂಬ ದೊಡ್ಡ ಸಹಾಯ ನಮಗೆ ಮಾಡ್ತಾ ಇರೋದು ಹಾವುಗಳು. ಇದನ್ನು ಅರಿವು ಎಲ್ಲರಿಗೂ ಗೊತ್ತಿದೆ, ಆದ್ರೂ ನಾವು ಯಾವುದೇ ರೀತಿಯಲ್ಲಿ ಆ್ಯಕ್ಷನ್ ತಗೊಳ್ತಾ ಇಲ್ಲ, ಅದನ್ನು ಸಾಯಿಸ್ತಾನೆ ಇದ್ದೀವಿ.
ಹ್ಞೂ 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 ಹ್ಞೂ
ಅದೊಂದು. ಇನ್ನೊಂದು, ಕಾಳಿಂಗ ಹಾವು ಯಾಕೆ ಇರಬೇಕು ಅಂದ್ರೆ ಇಲ್ಲಿ ಮುಖ್ಯ ರೈತರಿಗೆ ಕಾಳಿಂಗ ಸರ್.
ಹಾಂ, ಹೌದೌದು, ಕರೆಕ್ಟು. ಆಯಿತು, ನಮ್ಮ ರೈತರಿಗೆ ನಮ್ಮ ಆಹಾರಕ್ಕೆ ಆಹಾರ ಉಳಿಸ್ತದೆ. ನಿಮ್ಮ ಕಾಳಿಂಗ ತಗೊಂಡು ಏನು ಮಾಡೋದು ಹೇಳಿ ನಾವೀಗ?
ಹೌದು, Very good. So ಒಂದು ಇಲ್ಲಿ ಅಕ್ಕಪಕ್ಕದಲ್ಲಿ ಊರುಗಳಲ್ಲಿ ಎಷ್ಟು ಹಾವುಗಳಿರ್ತವೆ ಹೇಳಿ?
ಹಾಂ,
ಕಾಳಿಂಗ ಬಿಟ್ಟು ಸುಮಾರು ವಿಷಪೂರ್ತಿ ಹಾವುಗಳಿದ್ದಾವೆ, ಅಪ್ಪಟೆ ಹಾವುಗಳಿದ್ದಾವೆ, ಕಟ್ಟ ಹಾವಿದ್ದಾವೆ.
ಹೌದು ಹೌದು, ಸಿಕ್ಕ. ಹಾಂ,
ನಿಮ್ಮ ನಾಗರಾವ ಇಟ್ಕೊಳ್ಳಿ.
ಹೌದು.
ಒಂದು ಕಾಳಿಂಗ ಸರ್ಪ ಏನು ಆಹಾರ ತಗೊಳ್ತೇಳಿ?
ಏನು?
ಬೇರೆ ಹಾವನ್ನ ತಿನ್ನುತ್ತೆ. ಅದು ಇಲಿ ತಿನ್ನೋದಿಲ್ಲ, ಇಲಿ ಕಪ್ಪೆ ತಿನ್ನಲ್ಲ, ಬೇರೆ ಹಾವನ್ನು ತಿನ್ನುತ್ತೆ.
ಓ, ಅದು ಇಲಿ ಕಪ್ಪೆ ತಿನ್ನಲ್ಲ. ಹಾಂ,
ಸೊ ನಿಮ್ಮ ಜಮೀನಲ್ಲಿ, ನಿಮ್ಮ ತೋಟದಲ್ಲಿ, ಅಕ್ಕಪಕ್ಕ ಮನೆಗಳಲ್ಲಿ ಕಟ್ಟಾವು, ನಿಮ್ಮ ಮಂಡಲ ಕಾಮನ್ ಕ್ರೇಟು ಇಲ್ಲ ಕೋಬ್ರಾ ನಾಗರಾವು ಇಲ್ಲ ಅಪ್ಪಟ್ಟೆ ಹಾವು ಯಾವ್ದಾದ್ರು ಇದ್ರು ನಿಮ್ಮ ಕಾಳಿಂಗ ತಿಂತಾ ಇದೆಯಾ ಅದನ್ನ?
ಈ ಕಾಮನ್ ಹಾಂ ಹ್ಞೂ
ತಿನ್ನುತ್ತಲ್ಲ, ಮತ್ತೆ ಅದ್ರದ್ದು ಬ್ಯಾಲೆನ್ಸ್ ಕಡಿಮೆ ಆಯ್ತಲ್ಲ.
ಹ್ಞೂ
ಇಲ್ಲ ಅಂದ್ರೆ ಒಂದು ಕಾಳಿಂಗ ಇಲ್ಲ ಅಂದ್ರೆ ಸುತ್ತಲೂ ನಿಮ್ಗೆ ತುಂಬಾ ಬೇರೆ ಹಾವುಗಳು
ಬರೀ ತಿರುಗಿದ್ರೆ ನಾಗರಾವು, ಕಟ್ಟಾವು, ಕೆರೆವು
ಕಾಣಿಸ್ತಾ ಇದೆ. ಇದು ಅದರ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಿ ಇಡ್ತಾ ಇದೆ, ನಿಮ್ಗೆ ಒಳ್ಳೆತನ ಮಾಡ್ತಾ ಇದೆ.
ಸರ್. ಅಂದರೆ ಇಲಿ ಕಪ್ಪೆಗಳನ್ನ ಈ ಇತ್ಯಾದಿ ಹಾವುಗಳು ಕಡಿಮೆ ಮಾಡ್ತದೆ.
ಹಾ, ತಿಂದು ನಿಮ್ಗೆ ಆಹಾರ ಉಳಿಸ್ತಾ ಇದೆ, ಭತ್ತ ಉಳಿಸ್ತಾ ಇದೆ.
ಹಾಂ, ಸೊ ವಿಷಕಾರಿ ಹಾವುಗಳ ಸಂಖ್ಯೆ ಜಾಸ್ತಿ ಆಗ್ಬಾರ್ದು ಅಂತ ಕಾಳಿಂಗ ವರ್ಕ್ ಮಾಡ್ತಾ ಇದೆ.
ಹಾ, ಮತ್ತೆ ನಿಮ್ಗೆ ಅಲ್ಲಿ ಹತ್ತು ಇರೋ ನಾಗರಾವು ಬಗ್ಗೆ ಒಂದು ಮೂರು ಹಾವು ನಾಲ್ಕು ಹಾವು ತಿಂದ್ಬಿಟ್ರೆ ನಿಮ್ಗೆ ಇರೋದು ಐದೇ. ಸೊ ನೀವು ಡೀಲ್ ಮಾಡ್ಬೇಕಾಗಿರೋದು ಐ ಐದು ನಾಗರಾವು ಜೊತೆ, ಹತ್ತು ನಾಗರಾವು ಜೊತೆ ಅಲ್ಲ, ಕರೆಕ್ಟಾ?
ಸೊ ಇನ್ನೈದನ್ನ ಅದೇ ಡೀಲ್ ಮಾಡ್ಕೊಂಡಿದೆ, ಕಾಳಿಂಗನೇ ಡೀಲ್ ಮಾಡ್ತಾ ಇದೆ.
ಮತ್ತೆ ಸೊ ಕಾಳಿಂಗ ಇರೋದು ನಿಮ್ಗೆ ಒಳ್ಳೇದು ಮಾಡ್ತಾ ಇದೆ, ಕೆಟ್ಟದ್ದು ಮಾಡ್ತಾ ಇದೆಯಾ?
ವಾವ್,
ಈ ರೀತಿ ಕೆಲವರು ನಮ್ಮ ಮಲೆನಾಡು ಜನ ಅದ್ರ ಬಗ್ಗೆ ಅರ್ಥ ಮಾಡ್ಕೊಂಡಿರೋದ್ರಿಂದಾನೇ ಅದಕ್ಕೆ ಒಂದು ಭಕ್ತಿ, ದೇವರು, ಪೂಜೆ ಭಾವನೆ ಬರೋದು.
ಪೂಜ್ಯ ಭಾವನೆ.
ಕೇರಳದಲ್ಲಿ ಅರ್ಥ ಮಾಡ್ಕೊಂಡಿಲ್ಲ, ಗೋವಾದಲ್ಲಿ ಅರ್ಥ ಮಾಡ್ಕೊಂಡಿಲ್ಲ, ತಮಿಳುನಾಡಲ್ಲಿ ಕೆಲವು ಭಾಗದಲ್ಲಿ ಅರ್ಥ ಮಾಡ್ಕೊಂಡು ಅವರು ಸಾಯಿಸ್ತಾನೆ ಇದ್ದಾರೆ.
ಸೊ ಅಲ್ಲೇ ಇದಾವೆ ಕಾಳಿಂಗ,
ಅಲ್ಲೆಲ್ಲ ಇದ್ದಾವೆ ಸ್ವಲ್ಪ, ಪಶ್ಚಿಮ ಘಟ್ಟದಲ್ಲಿ ಮಾತ್ರ ನಿತ್ಯ
ಆ ಸೆರಗು ಹರಿದ್ವರ್ಣ ಕಾಡು, ಇದು ಎವರ್ಗ್ರೀನ್ ಫಾರೆಸ್ಟ್.
ಇದು ಈ ಥರ ಡ್ರೈ ಫಾರೆಸ್ಟಲ್ಲಿ ಇರೋದಿಲ್ಲ,
ಓಕೆ, ಅದಕ್ಕೆ ಈ ಥರದ ವಾತಾವರಣ ಬೇಕಾ?
ಈ ಥರ ವಾತಾವರಣ ಬೇಕಾಗುತ್ತೆ.
ಯಾಕೆ ಗ್ರೀನ್ ಬೇಕು ಅದಕ್ಕೆ?
ಇದು ಅದಕ್ಕೆ ಮೊಟ್ಟೆ ಇಡಲಿಕ್ಕೆ ಗೂಡು ಮಾಡಬೇಕು. ಟೆಂಪ್ರೇಚರ್ ಎಲ್ಲರಿಗೂ ಒಂದೊಂದು ಟೆಂಪ್ರೇಚರ್ ಇರುತ್ತೆ. ಕೆಲವು ಹಿಮಾಲಯಸಲ್ಲಿರೋ ಪ್ರಾಣಿಗಳು ಕೆಳಗಡೆ ಬರೋದಿಲ್ಲ. ಡೆಸರ್ಟಲ್ಲಿರೋದನ್ನ ತಗೊಂಬಂದು ನೀವು ಇಲ್ಲಿ ಇಟ್ಟರೆ ಸತ್ತೋಗ್ತವೆ.
ಚಳಿಗಾಲದಲ್ಲಿ ಹಾಕಿದರೆ correct.
So they are they are made evolved like that to survive in such habitat.
So this is the natural habitat of Kalinga.
ಮನುಷ್ಯ ಮಾತ್ರನೇ ಎಲ್ಲ ಕಡೆ ಹೋಗಿ ಡಿಸ್ಟ್ರಕ್ಷನ್ ಮಾಡೋದು.
ಎಲ್ಲಿ ಬೇಕಾದ್ರೆ ಮನೆ ಕಟ್ತಾನೆ, ಮಂಗಳ ಗ್ರಹದಲ್ಲಿ ಸೈಟ್ ತಗೊಳ್ಳ ಅಂತ ಸ್ಕೀಮ್ ಆಗ್ತಾನೆ,
ಎಲ್ಲಿ ಬೇಕಾದ್ರೂ ಮನೆ ಕಟ್ಟೋದು. ಹಾ ಹೌದು, ತುಂಬ ಬಿಸಿಲಿದ್ರೆ ಎ ಸಿ ಹಾಕಿಬಿಡ್ತಾರೆ, ತುಂಬ ಮಳೆ ಈ ಥರ ಇದ್ರೆ ಹೀಟರ್ ಹಾಕೊಡ್ತೀವಿ.
ಬೆಡ್ಶೀಟ್ ಹೊತ್ಕೊಂಡ್ಬಿಡ್ತಾರೆ, ಈ ಥರ ಆಗ್ತಾನೆ
ಸೊ ನಾವು destructive to the planet.
to the planet. But we claim this is ours.
That's the unfortunate thing. ನಾನು ಹೇಳೋದಿಲ್ಲ, ನಾವು ಬಂದು ಬರೀ ಐವತ್ತು ಲಕ್ಷ ವರ್ಷ ಮಾತ್ರ ಆಗಿದೆ ಅಷ್ಟೇ ಅಲ್ವಾ?
Okay, ನಮ್ಮ ಸೀನಿಯರ್ಸ್ನೆಲ್ಲ ನೀವೆಲ್ಲ ಯಾಕೆ ಅಂತ ಪ್ರಶ್ನೆ ಕೇಳ್ತಾ ಇದ್ದೀವಿ.
ಹೌದು, ನಾವು ಹಾವಿನ ರೆಪ್ರೆಸೆಂಟ್ ಮಾಡ್ತೀವಿ.
ಹಾಂ, ಓಕೆ. ಸೊ ಆ ಥರ ಕಾಳಿಂಗಕ್ಕೆ ವೆರಿ ಇಂಪಾರ್ಟೆಂಟ್ ಪ್ಲೇಸ್ ಇದೆ ಎಕಾಲಜಿಕಲ್ ಬ್ಯಾಲೆನ್ಸ್
ಇದು ತುಂಬಾ ಇಂಪಾರ್ಟೆಂಟ್ ಅಲ್ವಾ? It it keeps other snakes in touch in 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 ಬನ್ನಿ ಇಲ್ಲೇ ಕೂತ್ಕೊಳ್ಳೋಣ ಸ್ವಲ್ಪ, ಇಲ್ಲಿ ಕೂತ್ಕೊಂಡು ಮಾಡೋಣಲ್ಲ.
Intact. ಬನ್ನಿ. ಈಗ ನೋಡಿ, ತುಂಬ ರಮ್ಯವಾಗಿ ಕಾಣುತ್ತೆ, ವೆರಿ ಫ್ಯಾಂಟಸಿ ಆಗಿ ಕಾಣುತ್ತೆ. ಏನಂದ್ರೆ ಈಗ ಗೌರಿಶಂಕರ್ ಕಾಮರ್ಸ್ ಓದಿದ್ರು, ಆಮೇಲೆ ಈ ನಮ್ಮ ಮನಸ್ಸಿನ ಪ್ಯಾಷನ್ನ ಚೇಸ್ ಮಾಡೋಕ್ಕೆ ಕಾಡಿನ ಕಡೆ ಬಂದರು, ಆ ಈ ಕಡೆ ಬಂದರು, ಪಿ ಎಚ್ ಡಿ ಮಾಡಿದ್ರು, international acclaim. So you work for B B C, you work for National Geographic, Discovery and all. ನಿಮ್ಮ ಹೆಸರು ಅನ್ ಅಂತಾರಾಷ್ಟ್ರೀಯ ವಲಯದಲ್ಲಿ ಕೇಳಿಬರುತ್ತೆ ಅಂತ. ಆದರೆ ಕನ್ನಡದ ಕವಿ ಅಥವಾ ಸಾಹಿತಿ ತೇಜಸ್ವಿ ಹೇಳ್ತಾರೆ, ನಾವು ಅಂದ್ಕೊಂಡಂಗೆ ಬದುಕೋದು ಭಯಂಕರ ಹೋರಾಟ ಅಂತ.
ಹೌದು,
ಆದರೆ ಇದು ನಿಜಕ್ಕೂ ನಿಮ್ದೇನಾದ್ರು ಹೋರಾಟ ಇತ್ತಾ ಅಥವಾ ಹೇಗೆ?
ಖಂಡಿತ ಖಂಡಿತ. ಸ್ಕೂಲ್ ಟೈಮಿಂದನೂ ನಾವು ಈ ಒಂದು ಪ್ಯಾಷನ್ನು, ಸೆಲೆಕ್ಟ್ ಮಾಡಿದಾಗಲೇ ನಮ್ಮನ್ನ ಒಂಥರ ನೋಡ್ತಾರೆ.
ಹ್ಞೂ
ಯಾಕಂದರೆ ಎಲ್ಲರೂ ಡಾಕ್ಟರ್ ಇಂಜಿನಿಯರ್ ಆಗ್ಬ ಆಗ್ತೀನಿ ಅಂತ ಹೇಳ್ಬಿಟ್ರೆ ಅವ್ರಿಗೆ ತುಂಬ ಮರ್ಯಾದೆ ಕೊಟ್ಬಿಡ್ತಾರೆ.
ಹ್ಞೂ
ತಂದೆ ತಾಯಿಗಳು ತಗೊಳ್ಳಿ, ಏನಪ್ಪ ಆಗಬೇಕು ನೀನು ಅಂತ ಯಾರಾದ್ರೂ ಮನೆಗೆ ನಾನು ಇಂಜಿನಿಯರ್ ಆಗ್ತೀನಿ ಅಂಕಲ್ ಅಂದರೆ ಓ ತುಂಬ ಸಂತೋಷ ಅವ್ರಿಗೆ, ನೋಡಪ್ಪ ನಿಮ್ಮ ಮಗ ಇಂಜಿನಿಯರ್ ಆಗ್ತೀನಿ ಅಂತ ಹೇಳಿದಾನಂತ ಒಂದು ಮರ್ಯಾದೆ.
ಹ್ಞೂ ಹ್ಞೂ
ಅದೇ ನನ್ನ ಯಾರಾದರೂ ಕೇಳಿದಾಗ ನಾನೇನು ಹೇಳಬೇಕಾಗಿತ್ತು, ನಾನು ಕಾಡಿಗೆ ಹೋಗ್ತೀನಿ, ಸಂಶೋಧನೆ ಮಾಡ್ತೀನಿ, ಹಾವುಗಳ ಜೊತೆ ಇರ್ತೀನಿ ಅಂದರೆ ನಗ್ತಾ ಇದ್ರೆಲ್ಲ.
ಹ್ಞೂ ಹ್ಞೂ ಅವಮಾನ, ಹ್ಞೂ ಮಿರುಗೋ ವಿಚಾರ.
ನಮ್ಮ ತಂದೆಗೆ ಒಂಥರ ಅದು ಅವಮಾನ ಥರನೇ ಅಲ್ವಾ ಅವ್ರಿಗೆ. ಹೌದು.
ಹ್ಞೂ
ಸೊ ಹಾಗೆ ಹಾಕ್ತಾ ನಮ್ಮ ಹುಡುಗರು ನನ್ನ ತಮಾಷೆ ಮಾಡೋಕ್ಕೆ, ಏ ಇವ್ನು ನೋಡೋ ಹಾಡಿಯಕ್ಕೆ ಹೋಗ್ತಾನಂತೆ ಇವನು, ನಾವೆಲ್ಲ ಇಂಜಿನಿಯರ್ ಡಾಕ್ಟರ್ ಆದ್ರಂತ ಆ ಥರ ತಮಾಷೆ ಮಾಡ್ತಿದ್ರು.
ಹ್ಞೂ ಹ್ಞೂ
ಆ ಒಂದು ನಿಟ್ಟಿನಲ್ಲಿ ನಾನು ಕೆಲವು ಮದುವೆಗಳಿಗೆ, ಫ್ಯಾಮಿಲಿ ಫಂಕ್ಷನ್ಗೆ ಹೋಗೋದು ನಿಲ್ಲಿಸ್ಬಿಟ್ಟಿದ್ದೆ.
ಯಾಕೆ ಈ ಪ್ರಶ್ನೆ ಕೇಳ್ತಾರೆ?
ಕೇಳ್ತಾರೆ ಅಲ್ಲಿ, ಏನೋ ಹಾವು ಹಿಡಿತೀಯ ಅಂತ ನೀನು, ಹಾವನ್ನು ಹಿಡಿದು ನೀನೇನು ಉದ್ಧಾರ ಆಗ್ತೀಯಾ, ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ನೋಡ್ಕೊಳ್ಳೋದಲ್ವಾ ಅಂತ ಹೀಯಾಳಿಸ್ತಾ ಇದ್ರು.
ಹ್ಞೂ
ಈಗ ನನ್ನ ಜೊತೆ ಅವರೆಲ್ಲ ಫೋಟೋ ತಗೊಳ್ತಾರೆ. ಈ ಇಷ್ಟು ಚೆನ್ನಾಗಿ ಬೆಳೆದಿದ್ದೀನಲ್ಲ ಇವಾಗ, ನ್ಯಾಷನಲ್ ಜಿಯೋಗ್ರಫಿಕ್ ಡಿಸ್ಕವರಿಲ್ಲ ಅವ್ರು ಬರಲಿಲ್ವಲ್ಲ, ನಾವು ಬಂದಿದ್ದೀವಲ್ಲ, ಈಗ ನಮ್ಮ ಜೊತೆ ಫೋಟೋ ತಗೊಳ್ತಾರೆ. ಅದು ವ್ಯತ್ಯಾಸ.
ಓ
ಸೊ ಕಷ್ಟಗಳಿರ್ತವೆ. ಸೊಸೈಟಿನ ಫೇಸ್ ಮಾಡೋದೇ ದೊಡ್ಡ ಕಷ್ಟ.
ಓಕೆ, ಸೊಸೈಟಿ ಏನೋ ಅಂತಲೇ ಇರುತ್ತೆ.
ಸೊಸೈಟಿ ಏನಾದರೂ ಒಂದು ಹೇಳ್ತಾ ಇರ್ತಾರೆ. ನಮ್ಮ ದೇಶದಲ್ಲಿ ಇನ್ನೂ ಅದೊಂದು ಒಂದು ಪೀಡಿತ ಒಂದು ಒಂದು ವಿಷಯ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಯಾರಿಗೂ ಎನ್ಕರೇಜ್ ಮಾಡೋದಿಲ್ಲ, ಎಲ್ಲರೂ ಒಂದೇ ಲೈನಲ್ಲಿ ಹೋಗ್ತಾ ಇರ್ಬೇಕು. ಡಾಕ್ಟರ್ ಇಂಜಿನಿಯರ್ ಹಿಂಗೆ ಹೋಗ್ಬೇಕು, ಈ ಕಡೆ ಆ ಕಡೆ ನೋಡೋಂಗಿಲ್ಲ.
ಓಡ್ತಾ ಇರ್ತಾರೆ.
ನಾನು ಆ ಟೈಮಲ್ಲೇ ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಹಿಂದೆನೇ ನಾನು ಈ ರೀತಿ ಯೋಚನೆ ಮಾಡಿದೆ ಅಂದರೆ ಆ ಟೈಮಲ್ಲಿ ಎಷ್ಟು ಪ್ರೆಷರ್ ಇರ್ಬೋದು ಲೆಕ್ಕ.
ಹ್ಞೂ
ಈಗೆಲ್ಲ ಪರವಾಗಿಲ್ಲ, ಎಕ್ಸ್ಪೋಜರ್ ಇದೆ, ನ್ಯಾಷನಲ್ ಜಿಯೋಗ್ರಫಿಕ್ ಡಿಸ್ಕವರಿ ಎಲ್ಲ ನೋಡ್ತಾರೆ, ಸ್ಪೋರ್ಟ್ಸ್ ಬಂದಿದೆ, ಸೋಷಿಯಲ್ ಮೀಡಿಯಾ ಬಂದಿದೆ.
ಹ್ಞೂ ಸ್ವಲ್ಪ ಓಪನ್ ಅಪ್. ಸೋಷಿಯಲ್ ಮೀಡಿಯಾ ಬಂದಿದೆ ಈಗ. ಹ್ಞೂ
ಸ್ವಲ್ಪ ಯಾರಾದರೂ ಪೇರೆಂಟ್ಸು ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಮಕ್ಕಳು ಅಂದರೆ ಎನ್ಕರೇಜ್ ಮಾಡ್ತಾರೆ.
ಹ್ಞೂ
ಅವಾಗೆಲ್ಲ ನಮ್ಗೆ ಎಲ್ಲಿದೆ ಎನ್ಕರೇಜ್ ಮಾಡೋದು?
ಹ್ಞೂ
ಅವಮಾನನೇ ಜಾಸ್ತಿ, ಇನ್ಸಲ್ಟ್ ಮಾಡೋದೇ ಜಾಸ್ತಿ. ಆ ರೀತಿ ನೋಡಿದಾಗ ನನಗೂ ಪ್ರೆಷರ್ ಇತ್ತು.
ಹ್ಞೂ ಹ್ಞೂ ಹ್ಞೂ
It's was not a glamorous thing. ನಾನು ಹೋಗಿದ ತಕ್ಷಣ ನನಗೇನು ಎಲ್ಲರೂ ಬನ್ನಿ ಬನ್ನಿ ಬಾ ಕಾಡಿಗೆ ಬಾ ಅಂತ ಯಾರು ನಮಗೆ welcome.
ಹ್ಞೂ ಏ ಬಾ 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 ಕಾಡಿಗೆ ಬಾ, ತಗೋ ತಗೋ ಇಷ್ಟು ದುಡ್ಡು ತಗೋ. ಹಾಂ
ಪ್ಲಸ್ ನಮ್ಗೆ ಯಾರು ಗಾಡ್ ಫಾದರ್ಸ್ ಇಲ್ಲ.
ಹ್ಞೂ
ಫಿಲ್ಮಲ್ಲೇ ತಗೊಳ್ಳಿ, ಒಬ್ರು ಗಾಡ್ ಫಾದರ್ ಇದ್ದರೆ ಎಷ್ಟು ಚೆನ್ನಾಗಿ ನಡೀತಾರೆ ಅವರು, ಬೇಗ ಆಗ್ತದೆ.
ಸ್ವಲ್ಪ ಬೇಗ ಆಗುತ್ತೆ ವಿಷಯ.
ಇಲ್ಲ, ನಾವು ಕಷ್ಟಪಡಬೇಕು.
ಹಾಂ ಹ್ಞೂ
ನಮಗೆ ಗಾಡ್ ಫಾದರ್ ಇಲ್ಲ, ಅದರ ಅಡ್ವೈಸ್ ಮಾಡೋರು ಇಲ್ಲ.
ಹ್ಞೂ ಹ್ಞೂ
So I had a challenge. ಈಗ ನ್ಯಾಷನಲ್ ಜಿಯೋಗ್ರಫಿಕ್ ಡಿಸ್ಕವರಿ ನೋಡ್ಬಿಟ್ಟು ನಿಮ್ಮ ಥರ ನಾನು ಆಗಬೇಕು ಅಂತ ಕೆಲವರು ಬರ್ತಾರೆ, but it's not a easy path.
ಹ್ಞೂ ಯಾಕಂದ್ರೆ ನೀವು ಟ್ರ್ಯಾಕ್ ಸೆಟ್ ಮಾಡಿದಿರಿ ಈಗ.
ಹಾಂ, ಮತ್ತೆ ಈಗ ಸೆಟ್ ಮಾಡಿದ್ವಿ. ನಮ್ಮನ್ನ ಯಾರಾದ್ರು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನನಗೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಒಂದು ಮೆಸೇಜ್ ಹಾಕ್ತಾರೆ, ಹಾಕ್ಬಿಡ್ತಾರೆ.
ಹಲೋ ಕೊಡ್ತಾರೆ
ಮೀಟ್ ಮಾಡಿ ಅವ್ರ ಅಡ್ವೈಸ್ ತೊಗೋಬೇಕಂದ್ರೆ ನಮ್ಗೆ ಯಾರೂ ಸಿಗಲಿಲ್ಲ ಟೈಮಲ್ಲಿ. So whatever I did is on my own.
ಒಂಥರ road, ನಾ it is not the road less taken, it is the road which was not at all there.
ನಾವು less taken there I made it, I made my own road.
You made a road. Oh
ಕಚ್ಚಿದ್ರೆ ಅಷ್ಟೇ, ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷದಲ್ಲಿ ನಾನು ಸಾಯುವಂಥ ಪರಿಸ್ಥಿತಿ ಅಷ್ಟೇ.
tata bye bye. ಸೊ ಅದಕ್ಕೆ ಆ್ಯಂಟಿವೆನಮೇ ಇಲ್ಲ.
ಆ್ಯಂಟಿವೆನಮು ನಾವು ಮಾಡೂ ಇಲ್ಲ, ಇಲ್ಲವೇ ಇಲ್ಲ ನಮ್ಮ ದೇಶದಲ್ಲಿರೋ ಕಿಂಗ್ ಕೋಬ್ರಾಗೆ ಈಗ ಸದ್ಯಕ್ಕೆ ಇದ್ದೆ.
ಬಟ್ ಕೆಲವು ಇನ್ಸಿಡೆಂಟ್ಸ್ ಇದ್ದೇ ಇರುತ್ತೆ ನಿಮ್ಮ ಲೈಫಲ್ಲಿ. ಸೊ what was the ಯಾವಾಗ
ಖಂಡಿತ ನನಗೂ ಒಂದು ಸಲ ಕಚ್ಚಿತ್ತು, ಕಾಳಿಂಗ ಹಾವು ಸಹ ಕಚ್ಚಿತ್ತು. ಆಲ್ಮೋಸ್ಟ್ ಹೋಗಿದ್ದೆ ನಾನು. ಇನ್ನೇನಲ್ಲಿ ಸ್ವರ್ಗನೋ ನರ್ಕನೋ ಕಾಣಿಸ್ತಾ ಇತ್ತು, ನರ್ಕನೇ ಕಾಣಿಸ್ತಾ ಇತ್ತು, ಅಷ್ಟು ಅಷ್ಟು ನೋವಿತ್ತು ನನಗೆ ಕಚ್ಚಿದ ಮೇಲೆ. ಸೊ ಮತ್ತೆ ಏನೋ ನಾವು ನಮ್ಮ ಆತ್ಮೀಯರು ತಂದೆ ತಾಯಿಯರು ಮಾಡಿದ್ದು ಅದೃಷ್ಟ ಇರ್ಬೋದು, ಇಲ್ಲ ನನ್ನ ಮನೆಯವ್ರು ಮಾಡಿದ್ದ ಅದೃಷ್ಟ ಇರಬೇಕು. ಅವಾಗ ಮದುವೆ ಆಗಿರಲಿಲ್ಲ, ಬಟ್ ಅವ್ರು ಮದುವೆ ಆಗಬೇಕು ಅಂತ ಅವ್ರು ಡಿಸೈಡ್ ಮಾಡ್ತಾಯಿದ್ರೇನೋ, ಅದಕ್ಕೋಸ್ಕರ ನಾನು ವಾಪಸ್ ಬಂದೆ ಮತ್ತೆ. ಸೊ ಸಾಯುವಂಥ ಪರಿಸ್ಥಿತಿಯಲ್ಲಿದ್ದು ಬದುಕಿ ಬಂದೆ ನಾನು. ಹಾವು ಕಚ್ಚಿತ್ತು ಕಾಡಿನಲ್ಲಿ.
ಹೇಗಾಯ್ತು ಹೇಗಾಯ್ತು ಇನ್ಸಿಡೆಂಟ್?
ಇದೇ ಥರ ಒಂದು ರೆಸ್ಕ್ಯೂ ಅಲ್ಲೇ ಚಿಕ್ಕ ಒಂದು ತಪ್ಪು ಮಾಡಿದಾಗ ಕಾಡಿಂದ ಒಂದು ಇಲ್ಲಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗುಂಬೆಯಿಂದ, ಸೊ ಮಣಿಪಾಲ್ ಹಾಸ್ಪಿಟ್ಲಿಂದ ಎಪ್ಪತ್ತೈದು ಕಿಲೋಮೀಟ್ರ್ ದೂರದಲ್ಲಿ ಒಂದು ಹಾವು ಹಿಡಿತಾ ಇತ್ತು.
ಕಾಡು. ಹ್ಞೂ ಹ್ಞೂ
ಸೊ ನೀವು ಕಚ್ಚಿದ ತಕ್ಷಣ ಇಮಿಡಿಯೇಟಾಗಿ ಹಾಸ್ಪಿಟ್ಲ್ಗೆ ಹೋಗೋಣ ಅಂದ್ರೂ ಒಂದೂವರೆ ಗಂಟೆ ಎರಡು ಗಂಟೆ ಬೇಕು ಆ ಟೈಮಲ್ಲಿ.
ಹ್ಞೂ ಘಾಟ್ ಸೆಕ್ಷನ್ ದಾಟಬೇಕು.
ಘಾಟ್ ಸೆಕ್ಷನ್ ದಾಟಬೇಕು, ಚಾನ್ಸೇ ಇಲ್ಲ.
ಹ್ಞೂ
ಸೊ ಉಳಿಯುವಂಥ ಪರಿಸ್ಥಿತಿನೇ ಇಲ್ಲ. ಹಂಗೂ ಕಾ ಹಾಸ್ಪಿಟ್ಲ್ಗೆ ಹೋದರೆ ಏನು ಮಾಡ್ತಾರೆ, ಮದ್ದೆಲ್ಲಿದೆ ಕೊಡಲಿಕ್ಕೆ, ಮದ್ದೇ ಇಲ್ವಲ್ಲ.
ಹ್ಞೂ ಹ್ಞೂ
ಸೊ ಅಂಥ ಒಂದು ಪರಿಸ್ಥಿತಿ.
ಏನಾಯ್ತು? ಕಾಲ್ ಬಂದಿತ್ತಾ?
ಕರೆಕ್ಟ್ ಕಾಲ್ ಬಂದಿತ್ತು, ರೆಸ್ಕ್ಯೂ ಬಂದಿತ್ತು ಯಾರ್ದೋ ಮನೇಲಿ.
ಅಂದರೆ ಮನೆಗೆ ಬಂದಿತ್ತು.
ಹಾವು ಹಿಡಿದೆ, ಚಿಕ್ಕ ಒಂದು ತಪ್ಪಲ್ಲಿ ಹಾವು ಬಂದು ಆ ಬ್ಯಾಗ್ ಒಳಗಡೆ ಹೋಗ್ತಾ ಇದ್ದಿದ್ದು, ಬ್ಯಾಗ್ ಒಳಗಡೆಯಿಂದ ಕಚ್ಚಲಿಕ್ಕೆ ಪ್ರಯತ್ನ ಮಾಡ್ತು. ನಾನು ಅದನ್ನು ಸ್ವಲ್ಪ ಅಂದಾಜು ಮಾಡಿರಲ್ಲ, ಒಂದು ಕ್ವಿಕ್ ರಿಫ್ಲೆಕ್ಸ್ ಇರೋದ್ರಿಂದ ನಾನು ಎಸ್ಕೇಪ್ ಆದೆ. ಸರಿಯಾಗಿ ಅದನ್ನು ಹಿಡಿದು ನನಗೆ ಕಚ್ಚಿ ಅದ್ರ ವಿಷ ಬಿಡೋ ಬಿಡಲಿಕ್ಕೆ ನಾನು ಚಾನ್ಸ್ ಕೊಟ್ಟಿಲ್ಲ, ಒಂದು ಅವಕಾಶ ಮಾಡಿಕೊಟ್ಟಿಲ್ಲ. ಇಲ್ಲ ಅಂದರೆ ಸರಿಯಾಗಿ ಹಿಡಿದಿದ್ರೆ ನಾನು ಈ ಇಂಟರ್ವ್ಯೂನೇ ನೀವು ಮಾಡ್ತಾ ಇರಲಿಲ್ಲ.
ಗಾನ್.
ಗೌರಿಶಂಕರ್ ಅಂತವ್ರು ಯಾರೋ ಒಬ್ರು ಇದ್ದರು ಅಂತ ನಿಮ್ಗೊಂದು ವಿಷಯ ತಿಳಿತಾ ಇದೆ.
ಈ ಕೆಲವು ಬರುತ್ತಲ್ಲ, ಹಾವು ಹಿಡಿಯಕ್ಕೆ ಹೋಗಿ ಯಾರು ಕಚ್ಕೊಂಡು ಸತ್ರು ಅನ್ನೋ ಸುದ್ದಿ ಕೆಲವು ಓದ್ತೀವಿ ಈಗ.
ಕಚ್ಚಿಸ್ಕೊಂಡ್ರು ಈಗ. ಬಟ್ ಇದು ನಾನು ಎರಡು ಸಾವಿರದ ಐದರಲ್ಲೇ ಸತ್ತೋಗ್ತಾ ಇದ್ದೆ, ನನ್ನ ಬಗ್ಗೆ ಗೊತ್ತಾಗ್ತಾನೆ ಇರಲಿಲ್ಲ ಬಿಡಿ, ಸೋಷಿಯಲ್ ಮೀಡಿಯಾನೂ ಇರಲಿಲ್ಲ, ಏನಿರಲಿಲ್ಲ. ಸೊ ಇದು ಇನಿಷಿಯಲ್ ಸ್ಟೇಜಸ್ ಯಂಗ್ ಆಗಿದ್ದಾಗ ಹಂಗೆ ಕಚ್ಬಿಟ್ಟಿತ್ತು, ವಿಷ ಹೇರ್ಬಿಡ್ತು.
ಏನು ಕಚ್ಬಿಡ್ತದ್ದು?
ಇಪ್ಪತ್ತು ನಿಮಿಷದಲ್ಲಿ ಫುಲ್ ಕೈಯೆಲ್ಲ ಊತ, ಇನ್ನೇನು ಹೋಗ್ಬಿಡ್ತೀನಿ ಅಂತಲೇ ಇತ್ತು. ಯಾವುದಕ್ಕೂ ಟ್ರೈ ಮಾಡೋಣ, ಹಾಸ್ಪಿಟ್ಲ್ಗೆ ಹೋಗೋಣ, ಏನಾದರೂ ಆದರೆ ಪ್ರಯತ್ನ ಮಾಡೋಣ ಅಂತ ಹಾಸ್ಪಿಟ್ಲ್ಗೆ ಹೋದ್ವಿ.
ಇಲ್ಲಿ ಎಪ್ಪತ್ತೈದು ಕಿಲೋಮೀಟರ್ ದಾಟ್ಕೊಂಡು
ಎಪ್ಪತ್ತೈದು ಕಿಲೋಮೀಟ್ರು. ಆಮೇಲೆ ಒಂದು ನಲ್ವತ್ತೈದು ನಿಮಿಷ ಅರವತ್ತು ನಿಮಿಷ ಆಯಿತು, ಏನು ಇನ್ನೂ ಸಾಯ್ತಾ ಇಲ್ವಲ್ಲ, ಏನೋ ಒಂದು ಡೌಟ್ ಇದೆ, ಯಾಕೆ ಉಳಿಯೋದು ಉಳಿದು ಉಳಿಬೋದೇನೋ ನೋಡೋಣ ಅಂತ. ಅಷ್ಟೊತ್ತಿಗೆ ಇಲ್ಲೆಲ್ಲ ಫುಲ್ ಸ್ವೆಲ್ಲಿಂಗ್ ಇತ್ತು, ಕೈಯೆಲ್ಲ ಊತ್ಕೊಂಡು ಊತ ಆಗ್ಬಿಟ್ಟಿತ್ತು. ಆಮೇಲೆ ಹಾಸ್ಪಿಟ್ಲ್ಗೆ ಹೋಗಿ ಇರೋ ಆ್ಯಂಟಿವೆನಮ್ ಅಂದರೆ ನಮ್ಮ ಈ ನಾಲ್ಕು ಹಾವುಗಳಿದಾವಲ್ಲ, ಕಟ್ಟಾವು, ಮಂಡಲ, ಉರಿಮಂಡಲ ಮತ್ತು ನಾಗರಾವು, ಈ ನಾಲ್ಕು ಹಾವಿಗೆ ಒಂದು ಮದ್ದು ಮಾಡಿದ್ದಾರೆ.
ನಾಗರಾವು.
ಆ ಮದ್ದನ್ನೇ ತಯಾರಿ ಮಾ ಅದನ್ನೇ ಹಾಕಿ ನಾನು ಸ್ವಲ್ಪ ಕಾಮಾಗಿದ್ದೆ, ತುಂಬ ಟೆನ್ಷನ್ ಮಾಡ್ಕೊಂಡಿರಲಿಲ್ಲ. So I left, I gave my body time to fight the venom. ಆ ರೀತಿ ಉಳ್ಕೊಂಡೆ. ಸೊ ಮತ್ತೆ ಆ ಥೈಲ್ಯಾಂಡಲ್ಲಿ ಕಿಂಗ್ ಕೋಬ್ರಾಗೆ ಆ್ಯಂಟಿವೆನಮ್ ಮಾಡಿಟ್ಟಿದ್ದಾರೆ.
ಹ್ಞೂ
ಆ ಟೈಮಲ್ಲಿ ನನ್ನ ಹತ್ರ ಸ್ಟಾಕ್ ಇತ್ತು. ಸರಿ ಅದನ್ನು ಟ್ರೈ ಮಾಡೋಣ ಸಾಯೋಕ್ಕೆ ಮುಂಚೆ ಅಂದ್ಬಿಟ್ಟು ಅದನ್ನು ಟ್ರೈ ಮಾಡಿದ್ವಿ, ಅದು ಕೆಲಸ ಮಾಡಿಲ್ಲ.
ಥೈಲ್ಯಾಂಡ್ ಔಷಧಿ ವರ್ಕ್ ಮಾಡಲಿಲ್ಲ.
ಹಾಂ, ಅದು ಥೈಲ್ಯಾಂಡೇ ಬೇರೆ, ಇದೇ ಬೇರೆ ಹಾವಲ್ವಾ, ಅದ್ರ ವಿಷಯ ಬೇರೆ, ಇದ್ರ ವಿಷಯ ಬೇರೆ.
ಸೊ ಥೈಲ್ಯಾಂಡ್ನ
ಅದ್ರ ಮದ್ದು ಇದಕ್ಕೆ ಹೆಂಗೆ ನಾವು ತಲೆ ಮಾ ತಲೆ ತಲೆನೋವು ಕೊಟ್ಟ ಏನೋ ಮದ್ದನ್ನ ಹೊಟ್ಟೆ ನೋವು ಕೊಟ್ಟಂಗೆ ವರ್ಕ್ ಆಗಲಿಲ್ಲ.
ಹ್ಞೂ ಹ್ಞೂ
ಸೊ ಅವಾಗಲೂ ಆಯ್ತು ಇನ್ನೇನು ನಾವು ಸಾಯೋಂಥ ಪರಿಸ್ಥಿತಿ ಅಂತ. ಬಟ್ ಹಾಗೆ ಉಳ್ಕೊಂಡೆ.
ಯಾಕೆ ಉಳ್ಕೊಂಡು ಅಂದ್ರೆ I mean ಕಚ್ಲಿಲ್ಲ ಜೋರಾಗೆ?
ಕಚ್ಚಿತು, ಸ್ವಲ್ಪ ವಿಷ ಕಡಿಮೆ ಬಿಟ್ಟಿದೆ ಲಕ್ಕಿಲಿ, ಫುಲ್ಲಾಗಿ ವಿಷ ಬಿಟ್ಟಿಲ್ಲ. ಮತ್ತು ನಾನು ಸ್ವಲ್ಪ ಕಾಮಾಗಿರೋದ್ರಿಂದ ಇದ್ದಿದ್ದರಿಂದ ಬಾಡಿಯಲ್ಲಿ ವಿಷ ಫುಲ್ಲಾಗಿ ಹರಡಲಿಲ್ಲ. ಅದ್ರ ಜೊತೆಗೆ ಮೆಡಿಸಿನ್ಸ್, ಊತ ಫುಲ್ ಕೈ ಊದ್ಕೊಂಡ್ಬಿಟ್ಟಿತ್ತಲ್ಲ, ಅದಕ್ಕೊಂದು ಮದ್ದು ಕೊಟ್ಟಿದ್ದರು. ನನ್ನ ಅಲರ್ಜಿ ರಿಯಾಕ್ಷನ್ಗೆ ಒಂದು ಮದ್ದು ಕೊಟ್ಟಿದ್ದರು. ಆ ಥರ ಈ ಕೋವಿಡಲ್ಲಿ ಹೆಂಗೆ ನಮಗೆ ಮದ್ದಿರಲಿಲ್ವೋ, ಕಾಳಿಂಗ ಸರ್ಪಕ್ಕೆ ಮದ್ದಿಲ್ವಲ್ಲ, ಅದಕ್ಕೆ ಸಿಂಪ್ಟಮ್ಸ್ ಮೇಲೆ ನನಗೆ ಟ್ರೀಟ್ಮೆಂಟ್ ನಡೀತು.
ಹ್ಞೂ ಸಿಂಪ್ಟಮ್ ಮೆಡಿಸಿನ್ಸ್ ಕೋವಿಡಲ್ಲಿ ಸೇಮ್ ಮಾಡಿದ್ರಲ್ಲ, ಕೆಮ್ಗೊಂದು ಜ್ವರಕ್ಕೊಂದು.
ಸಿಂಪ್ಟಮ್ ಸೇಮ್ ಕೋವಿಡಲ್ಲಿ ಹೇಗೆ ಮಾಡೋದು, ಕೆಮ್ಮಿಗೊಂದು, ಜ್ವರಕ್ಕೊಂದು, ಥ್ರೋಟ್ ಇನ್ಫೆಕ್ಷನ್ಗೊಂದು ಆ ಥರ ಕೊಟ್ಟರಲ್ಲ, ಅದೇ ಥರ ನಾನು ನನಗೆ ಟ್ರೀಟ್ಮೆಂಟ್ ಮಾಡಿ ಬದುಕಿ ಬಂದಿದ್ದೀನಿ. ಸೊ ಹ್ಞೂ ಎರಡು ಸಾವಿರದ ಐದರಲ್ಲಿ, ಹೌದು, ಆಲ್ಮೋಸ್ಟ್ ಇಪ್ಪತ್ತು ವರ್ಷ ಕರೆಕ್ಟ್.
ಇಪ್ಪತ್ತು ವರ್ಷದ ಹಿಂದೆ, ಎರಡು ಸಾವಿರದ ಇಪ್ಪತ್ತು ವರ್ಷ ಆಯಿತು. ಎಷ್ಟು ತಮ್ಗೆ ಏಜ್ ಅವಾಗ? ಇಪ್ಪತ್ತೈದು ಇಪ್ಪತ್ತು
ನನಗೆ ಇಪ್ಪತ್ತಂದರೆ ಇವಾಗ ನಾಲ್ಕು ಮೂವತ್ತೆಂಟು ನಲವತ್ತೆಂಟು ಅಂದರೆ ಹೌದು ಇಪ್ಪತ್ತೆಂಟು, ಇಪ್ಪತ್ತೇಳು, ಇಪ್ಪತ್ತೆಂಟು.
Very young.
Young young and energy energetic but stupid
So ಕೆಲವು ಸಲ ಸ್ಟುಪಿಡಿಟಿ ಬೇಕಾಗುತ್ತೆ ಈ ಫೀಲ್ಡಲ್ಲಿ. We can't be wise any time.
ಬೇಕಾಗುತ್ತೆ, but Stupidity ಬೇರೆ. ನನಗೆ ಅವಾಗ ಅದೇನು ನಂದು ತಪ್ಪು ಅಂತ ಹೇಳ್ಬೋದು, but I was not
Trip
irresponsible rescuer ಅಲ್ಲ ನಾನು. ನಾನು ಆವಾಗಲೇ ಮಡ್ರಾಸ್ ಕ್ರೊಕಡೈಲೆಲ್ಲ ಬ್ಯಾಂಕಲ್ಲಿ ಕೆಲಸ ಮಾಡಿದ್ದೆ, ಸಾವಿರಾರು ಹಾವುಗಳು ಹಿಡ್ದಿದ್ದೆ.
ಹ್ಞೂ ಒಂದು ಟ್ರೈನಿಂಗ್ ಇರ್ತಿತ್ತು. ಹ್ಞೂ
ಸೊ ಯಾವುದೇ ರೀತಿಯಲ್ಲಿ ನಾನು ಏನು ಇರ್ರೆಸ್ಪಾನ್ಸಿಬಲ್ ಒಂದು ಸ್ನೇಕ್ ರೆಸ್ಕ್ಯೂರ್ ಆಗಿ ನಾನು ಬಿಹೇವ್ ಮಾಡಿಲ್ಲ. I was very calm and composed.
ಹ್ಞೂ ಹ್ಞೂ
ಅದೊಂದು ಆಕ್ಸಿಡೆಂಟ್ ಆಯಿತು ಅಷ್ಟೇ
ಹ್ಞೂ ಹ್ಞೂ ಅದೊಂದೇ ಒನ್ ಆ್ಯಂಡ್ ಓನ್ಲಿ.
ಒಂದೊಂದಲ್ಲಿ. ಅಂದರೆ ಅದಕ್ಕೆ ಮುಂಚೆ ಒಂದು ನಾಗರಾವ್ದು ಆಗಿತ್ತು, but this is the main thing.
ಎಲ್ಲಿ? ಕರೋನಾದಲ್ಲಿ ಬಹುಶಃ.
ಕರ್ಣಲ್ಲಿದ್ದಾಗ ಅದೂ ಅಷ್ಟೇ, ಹಾವು ಹಿಡಿದಾಗ ಏನಾಯಿತು, ಪೊರೆ ಬಿಡ್ತಾ ಇತ್ತು ಅದು ಹಾವು ಹಾವು ಪೊರೆ ಬಿಡ್ತಾ ಇತ್ತು, ಸುಳ್ಕೊಳ್ಳುತ್ತೆ.
ಏನಾಗಿತ್ತು ಕರೋನಾದ್ದು? ಅಂದರೆ ಚರ್ಮ ಎಲ್ಲ ಸುಲ್ಕೊಳುತ್ತಲ್ಲ.
ಅದು ನನಗೆ ಗೊತ್ತಾಗಲಿಲ್ಲ, ಯಾಕಂದರೆ ರೆಸ್ಕ್ಯೂ ಇತ್ತು. ಹೋಗಿ ಪಿಕಪ್ ಮಾಡಿದೆ, ಒಂದು ಕೈ ಹಿಡಿದಾಗ ಪೊರೆ ಕೈಗೆ ಬಂದ್ಬಿಡ್ತು, ಹಾವು ಫ್ರೀ ಆಗಿಬಿಡ್ತು, ಟಕ್ ಅಂತ ಇಲ್ಲಿ ಕಚ್ಬಿಡ್ತು. ಹಾವೇ ಇಟ್ಕೊಂಡು ಜೆಂಟ್ಲಾಗಿ ಹಿಂಗೆ ತೊಗೊಂಡು ಬ್ಯಾಗಲ್ಲಿ ಹಾಕಿ ಸೀದಾ ಬೋರಿಂಗ್ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆದೆ.
ಹಾಂ,
ಅದೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ.
ಹೋದಾಗ ಬೋರಿಂಗ್
ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ಲಿಕ್ಕೆ ಶುರು ಹಚ್ಕೊಂಡ್ರು. ಇವತ್ತು ರಾತ್ರಿ ಇಲ್ಲೇ ಮಲಗಬೇಕು, ಎರಡು ಮೂರು ದಿನ ಟ್ರೀಟ್ಮೆಂಟ್ ಆಗತ್ತೆ. ಏ ಮನೇಲಿ ಬೈತಾರೆ, ಹೇಗೆ ಟ್ರೀಟ್ಮೆಂಟ್ ಎಲ್ಲ ಹಂಗೆ ಮಾಡೋಕ್ಕಾಗಲ್ಲ, ನಾನು ಮನೆಗೆ ಹೋಗಿ ಹೇಳ್ಬಿಟ್ಟು ಬರ್ತೀನಿ. ನಾನು ಹಾಸ್ಪಿಟ್ಲಿಂದ ಆಚೆ ಹೋದರೆ ನಾವು ಸೈನ್ ಮಾಡಬೇಕು, ಅವ್ರು ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಜವಾಬ್ದಾರಿ ಇಲ್ಲ ಅಂತ. ನನ್ನ ಫ್ರೆಂಡ್ ನನ್ನ ಜೊತೆ ಇದ್ದ, ನಾವಿಬ್ಬರು ಮನೆಗೆ ಹೋಗಿ ಪಾಕೆಟಲ್ಲಿ ಕೈ ಇಟ್ಕೊಂಡು, ಯಾಕಂದರೆ ಊದ್ಕೊಂಡ್ಬಿಟ್ಟಿತ್ತಲ್ಲ, ಬ್ಯಾಗಲ್ಲಿ ನನ್ನ ಟೀ ಶರ್ಟು ಶಾರ್ಟ್ಸ್ ಎಲ್ಲ ಹಾಕ್ಕೊಂಡು. ಅವಾಗೆಲ್ಲ ಫ್ರೆಂಡ್ಸು ಅಕ್ಕಂದಿರು ಅವ್ರದ್ದು ಇದು ಮದುವೆ ಆದರೆ ನಾವೇನು ಮಾಡ್ತಾಯಿದ್ದೀವಿ, ರಾತ್ರಿ ಎಲ್ಲ ಅಲ್ಲೇ ಉಳ್ಕೊಂಡು ಕೆಲಸ ಮಾಡ್ತಾಯಿದ್ವಿ.
ಚೌಲ್ಟ್ರಿಲಿ
ಚೌಲ್ಟ್ರಿಯಲ್ಲಿ ತೆಂಗಿನಕಾಯಿ ಹಾಕೋದು, ಮತ್ತು ಚೇರ್ಗಳು ಹಾಕೋದು, ಲೈಟ್ಗಳು ಮಾಡ್ಕೋದು, ಅದೆಲ್ಲ ಕೆಲಸ ಮಾಡಿದ್ ನೀನು ನೆನಪಿದ್ಯಾ?
ಎಲ್ಲ ಅಡಿಕೆ ಹಾಕೋದು
ನಮ್ಮ ಜನ್ರೇಷನ್ ಮಾಡ್ತಾಯಿದ್ವಿ, ಈ ಜನ್ರೇಷನ್ ಮಾಡಲ್ಲ, ಆ ಕೆಲಸ ಮಾಡ್ತಾಯಿದ್ವಿ ಕರೆಕ್ಟಾ?
ನಾವು ಮಾಡಿದ್ದೀವಿ. ಎಸ್,
ನನಗೆ ನಮ್ಮ ಫ್ರೆಂಡ್ ಅವರು ಅಕ್ಕಂದೊಂದು ಮದುವೆ ಇದೆ, ನಾನು ಹೋಗಿ ಕೆಲಸ ಮಾಡಿ ಬರಬೇಕು ಅಂದ್ಬಿಟ್ಟು ಪಾಕೆಟಲ್ಲೇ ಕೈ ಇಟ್ಕೊಂಡು, ಯಾಕಂದರೆ ಊತ ಗೊತ್ತಾಗ್ಬಿಡುತ್ತಲ್ಲ, ಎಲ್ಲ ಬ್ಯಾಗ್ ಹಾಕ್ಕೊಂಡು ನಾನು ನಮ್ಮ ಫ್ರೆಂಡ್ ಕ್ವೈಟಾಗಿ ಬಂದ್ಬಿಟ್ಟು ಆಚೆ. ಮತ್ತೆ ಹೋಗಿ ಬೋರಿಂಗ್ ಹಾಸ್ಪಿಟಲಲ್ಲಿ ನೈಟ್ ಅಡ್ಮಿಟ್ ಆಗಿ ಎರಡು ಮೂರು ದಿನ ಟ್ರೀಟ್ಮೆಂಟ್ ತೊಗೊಂಡು ಆಮೇಲೆ ಮನೆಗೆ ಬಂದು. ಮನೇಲಿ ಹೇಳಲೇ ಇಲ್ಲ.
ಇದು ಇದಕ್ಕಿಂತ ಮೊದಲು, ಈ ಕಾಳಿಂಗಕ್ಕೆ ಮೊದಲು.
ಇದಕ್ಕಿಂತ ಮೊದಲು ಕಾಲೇಜಲ್ಲಿದ್ದಾಗಲೇ, ಕಾಲೇಜ್ ಅಂದರೆ ಕಾಲೇಜ್ ಆದಮೇಲೆ ಕರೋನಾದಲ್ಲಿದ್ದಾಗ
ಬಟ್ ಆ ನಾಗರಾವ್ ಬೈಟು ಪ್ರಾಪರ್ ಬೈಟ್.
ಪ್ರಾಪರ್ ಬೈಟ್ ಇತ್ತದು.
ಬಟ್ ನಾಗರಾವ್ ಕಚ್ಚಿ ಉಳ್ಕೋತಾನೆ ಮನುಷ್ಯ ಈಗ ಈಗ ಈ ಜಮಾನದಲ್ಲಿ.
ಹ್ಞೂ ಈಗಲೂ ಉಳ್ಕೊಬೋದು, ಆವಾಗಲೂ ಮೆಡಿಸನ್ ಇತ್ತು, ಉಳ್ಕೊಬೋದು ಸ್ವಲ್ಪ, ಬಟ್ ಪರವಾಗಿಲ್ಲ, ಕಚ್ಚಿಸ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡು ಬಂದೆ.
ಹ್ಞೂ